ಕರ್ನಾಟಕದಲ್ಲಿ ಕಳೆದ ಎರಡು ವರ್ಷಗಳ ಹಿಂದೆ ಅಧಿಕಾರಕ್ಕೆ ಬಂದಂತ congress ಸರ್ಕಾರ ಸುಳ್ಳು ಭರವಸೆಗಳಿಗೆ ಹಣವನ್ನು ಹೊಂದಾಣಿಕೆ ಮಾಡಲು ಪರಿಶಿಷ್ಟ ಜಾತಿ ಪಂಗಡ ಸಮಾಜಗಳಿಗೆ ಮೀಸಲಾಗಿಟ್ಟಂತ ಇಪ್ಪತ್ತೇಳು ಸಾವಿರ ಕೋಟಿ ಹಣವನ್ನ ಡೈವರ್ಟ್ ಮಾಡಿದಾಗ ಯಾವುದೇ ಸಚಿವರುಗಳು, ಶಾಸಕರು ಮಾತಾಡಲಿಲ್ಲ. ಕಳೆದ ನಾಲ್ಕೈದು ದಿವಸಗಳಿಂದ congress ನಲ್ಲಿ ಡಿನ್ನರ್ ಪಾಲಿಟಿಕ್ಸ್ ಪ್ರಾರಂಭ ಆಗಿದೆ. ಡಿನ್ನರ್ ಪಾಲಿಟಿಕ್ಸ್ ನೆಪದಲ್ಲಿ ಮುಖ್ಯಮಂತ್ರಿ ನಾನಾಗಬೇಕು, ಉಪಮುಖ್ಯಮಂತ್ರಿಗಳು ಸೃಷ್ಟಿಯಾಗಬೇಕು, ಹುದ್ದೆಗಳು ಹೆಚ್ಚುವರಿ, ಕೆಪಿಸಿಸಿ ಅಧ್ಯಕ್ಷ ಬದಲಾವಣೆ ಆಗ್ಬೇಕಂತ ಹೇಳಿ ದಾರಿ ಬೀದಿಯಲ್ಲಿ congress ಕಚ್ಚಾಡ್ತಾ ಇರೋದನ್ನ ರಾಜ್ಯದ ಜನ ಬಹಳ ಸೂಕ್ಷ್ಮ ಗಮನಿಸ್ತಾ ಇದ್ದಾರೆ. ನಾನು ಕೇಳಕ್ಕೆ ಇಚ್ಛೆ ಪಡ್ತೀನಿ congress ಇನ ಸಚಿವರಿಗೆ, ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿಗಳಿಗೆ, ನಿಮಗೆ ಕುರ್ಚಿ ಬಗ್ಗೆ ಇರ್ತಕ್ಕಂಥ ವ್ಯಾಮೋಹ. ನೂರ ಮೂವತ್ತಾರು ಸ್ಥಾನಗಳನ್ನ ರಾಜ್ಯದ ಜನ ನಿಮ್ಮನ್ನು ಆಯ್ಕೆ ಮಾಡಿದ್ರು. ಒಂದ್ ಕಡೆ ಎಸ್ ಸಿ ಎಸ್ ಟಿ ವಿರೋಧಿ ಸರ್ಕಾರ, ಇನ್ನೊಂದ್ ಕಡೆ ಅಭಿವೃದ್ಧಿ ಶೂನ್ಯ ಸರ್ಕಾರ. ನಿಮ್ಮ ಬದ್ಧತೆ, ನಿಮ್ಮ ಪ್ರಾಮಾಣಿಕತೆ ಅಭಿವೃದ್ಧಿ ಬಗ್ಗೆ, ಈ ರಾಜ್ಯದ ಜ್ವಲಂತ ಸಮಸ್ಯೆಗಳ ಬಗ್ಗೆ ಇರಬೇಕಾಗಿತ್ತು. ಅದರ ಬದಲಾಗಿ ಕಳೆದ ನಾಲ್ಕೈದು ದಿವಸದಿಂದ ನೋಡ್ತಾ ಇದೀವಿ, ಒಂದ್ ಕಡೆ ಬ್ರಹ್ಮಾಂಡ ಭ್ರಷ್ಟಾಚಾರ. ಏನು ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಇದ್ದಾಗ ನಲವತ್ತು ಪರ್ಸೆಂಟ್ ಅಂತ ಹೇಳ್ತಾ ಇದ್ರು. ಯಾವ ದಿವಂಗತ ಕೆಂಪಣ್ಣ ಗುತ್ತಿಗೆದಾರ ಸಂಘದ ಅಧ್ಯಕ್ಷ ಆಗಿದ್ರು, ಆ ಕೆಂಪಣ್ಣನ ಮನೆಯಲ್ಲಿ ಕೂರಿಸಿ ಡ್ರಾಫ್ಟ್ ರೆಡಿ ಮಾಡಿ ಮಾಧ್ಯಮಗಳಿಗೆ ಬಿಡುಗಡೆ ಮಾಡಿ ಪ್ರಧಾನಮಂತ್ರಿಗೆ ಪತ್ರ ಬರೆದ್ರು. ಲೋಕಾಯುಕ್ತರಿಗೆ ದೂರು ಕೊಟ್ಟರು, ಲೋಕಾಯುಕ್ತರು ಕ್ಲೀನ್ ಚೀಟ್ ಕೊಟ್ಟರು ಅವ್ರ ಸರ್ಕಾರ ಇದ್ದಾಗ. ಈಗ ಪಿ ಎಸ್ ಐ ವರ್ಗಾವಣೆ ಇರ್ಬೋದು ಅಥವಾ ಸಚಿವರುಗಳ ಹೆಸರುಗಳನ್ನು ಉಲ್ಲೇಖ ಮಾಡಿ ಬರುವಂತ ಪತ್ರಗಳಿರ್ಬೋದು, ಇದು ನಲವತ್ತು ಪರ್ಸೆಂಟ್ ಸರ್ಕಾರ ಅಲ್ಲ, ಅರವತ್ತು ಪರ್ಸೆಂಟ್ ಸರ್ಕಾರ. ಇದು ಕಮಿಷನ್, ಶೇಕಡ ಅರವತ್ತು ಪರ್ಸೆಂಟ್ ಕಮಿಷನ್ ಸರ್ಕಾರ. ಸಿದ್ದರಾಮಯ್ಯನವರು ಹೇಳ್ತಾರೆ ದಾಖಲೆ ಬಿಡುಗಡೆ ಮಾಡಿ. ಸನ್ಮಾನ್ಯ ಸಿದ್ದರಾಮಯ್ಯನವರೇ, ಬೇಲಿಗೆ ಹೊಟ್ಟೆ ಅಲ್ಲ, ಒತ್ತಿಕ್ಕಿದ್ಗೆ ಬೇಲಿ ಸಾಕ್ಷಿ ಆಯ್ತು.
ಒತ್ತಿ ಕೆಲಸಕ್ಕೆ ಬೇಲಿ ಸಾಕ್ಷಿ.
ಹಿಂದೆ ನಲವತ್ತು ಪರ್ಸೆಂಟ್ ಅಂತ ಹೇಳಿದ್ರಲ್ಲ, ಕೆಂಪಣ್ಣನ ಕರೆತಂದು ಡ್ರಾಫ್ಟ್ ರೆಡಿ ಮಾಡಿಸಿ ಪತ್ರ ಬರ್ದಲ್ಲ, ಅವಾಗ ಎಲ್ಲಿ ದಾಖಲೆ? ಲೋಕಾಯುಕ್ತ ದೂರು ಕೊಟ್ರಿ, ಅದು ಫೇಕ್ ಆಯ್ತು. ಅದು ಈ ಅರವತ್ತು ಪರ್ಸೆಂಟ್ ನಿಮ್ ಸರ್ಕಾರ, ಅರವತ್ತು ಪರ್ಸೆಂಟ್ ಕಮಿಷನ್ ಸರ್ಕಾರ. priyank kharge ಅವರ ಹೆಸರು ಡೆತ್ ನೋಟ್ ನಲ್ಲಿದೆ.
bjp ಅಂಗಿ ಹರ್ಕೊಂಡು ರಾಜೀನಾಮೆ ಕೊಡಲ್ಲ ಅಂತ ಹೇಳ್ತಾರೆ. ನಾವು ಅಂಗಿ ಹರಕ್ ರೆಡಿ ಇಲ್ಲಪ್ಪ. ನಾವು ಅಂಗಿ ಹರಕ್, ನಮ್ಮ ಅಂಗಿ ನಾವೇ ಕರ್ಕೊಳ್ಳೋಣ. ಈ ರಾಜ್ಯದ ಜನ, priyank kharge ಅವರೇ, ನಿಮ್ಮಗಳ ಅಂಗಿಯನ್ನು ಹರಿತಾರೆ ಜನ. ವಿಧಾನಸೌಧ ಮೂರನೇ ಮಾಡಿ ನಿಮಗೆ ಕೂರಕ್ ಬಿಡಲ್ಲ. ಭಾರತೀಯ ಜನತಾ ಪಾರ್ಟಿ ದಲಿತ ವಿರೋಧಿ ಸರ್ಕಾರ ಅಂತ ಬಿಂಬಿಸ್ತಾ ಇದೀರಿ. ಅಮಿತ್ ಶಾ ಹೇಳಿದ್ದನ್ನ ಸೃಷ್ಟಿ ತಪ್ಪು ಮಾಹಿತಿ ಕೊಟ್ಟು ಕಟ್ ಅಂಡ್ ಪೇಸ್ಟ್ ಮಾಡಿ ಈ ದೇಶದ ಜನರಿಗೆ ಅಂಬೇಡ್ಕರ್ ಬಗ್ಗೆ ಇರ್ತಕ್ಕಂಥ ಗೌರವ bjp, ನರೇಂದ್ರ ಮೋದಿ ನಮ್ಮ ಸರ್ಕಾರ.